ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ.
ಪುನವು ನರಮಾನಿ ಆವಡ್ ಯಾನು ಎಚ್ಚರಿಕೆ ಕೊರಡಾಯಿನ ಧರ್ಮ ಎಲ್ಲದ ದಿನ ಯಾನು ಎಚ್ಚರಿಕೆ ಕೊರ್ಚಿನ್ನಂಡ ದೈವಾದ್ಲ ನುಡೀಚಿ ಅತ ಆ ಆಂಡ ಎನ್ನ ಮಾಯದ ಕಟ್ಲೆಗಂದಾಚಾರ ಕೊಡಿಯಟ್ಟಿ ಈಗಲೇ ಗೊತ್ತು ಅದ ಎಂಚಲ ಅಂದು ಮಲ್ಪುನ ಇಂಚನೆ ಅಂದು ಮಲ್ಪುನ ಇಚ್ಚಿಂಡ ಎಂಕ್ಲೇ ಬರ್ಚಿ ಎಂಕ್ಲ ಮಾಯದ ವಲಸರಿ ಏಪಲ ಪಾಪ ಅದೇ ಆವಡ್ ಒಂದು ಪತ್ತಿ ಸಂದುಲ ಪತ್ತು.
ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನಲ್ಲಿ ದೈವಾರಾಧನೆ ಸಂದರ್ಭ ದೈವ ಕೋಪಗೊಂಡಿರುವ ಘಟನೆ ನಡೆದಿದೆ. ಶುಚಿತ್ವವನ್ನ ಕಾಪಾಡದೆ ಹೋದ್ರೆ ವಲಸರಿ ಹೋಗಲ್ಲ ಅಂತ ಎಚ್ಚರಿಕೆ ಕೊಟ್ಟಿದೆ. ಹಾಗಾದ್ರೆ ಏನಿದು ಪ್ರಸಂಗ? ದೈವ ಇಷ್ಟೊಂದು ಕೋಪಗೊಂಡಿದ್ದು ಯಾಕೆ? ಎಲ್ಲ ಡೀಟೇಲ್ ಆಗಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ತುಳುನಾಡಿನಲ್ಲಿ ಭೂತ ಕೋಲ ದೈವಾರಾಧನೆಯನ್ನ ಜನರು ಹೆಚ್ಚಾಗಿ ನಂಬ್ತಾರೆ. ತಮ್ಗೇನಾದ್ರೂ ಆದ್ರೆ ದೈವ ನೋಡ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಅಲ್ಲದೆ ತಾವೇನಾದ್ರೂ ಕಷ್ಟದಲ್ಲಿದ್ರೆ ಅದನ್ನ ಭೂತ ಅಥವಾ ದೈವದ ಮುಂದೆ ಹೇಳ್ಕೊಂಡಾಗ ಕಷ್ಟಗಳೆಲ್ಲವೂ ಪರಿಹಾರ ಆಗುತ್ತೆ. ಜೊತೆಗೆ ಅವರವರ ತಪ್ಪಿನ ಬಗ್ಗೆಯೂ ತಿಳಿಸುತ್ತೆ ಮತ್ತು ತಪ್ಪು ನಡೆದಾಗ ಅದನ್ನ ನೇರವಾಗಿ ಹೇಳಿ ಪರಿಹಾರವನ್ನ ಕೊಡುತ್ತೆ ಅಂತ ಭಕ್ತರು ನಂಬ್ತಾರೆ. ಈ ಭೂತಗಳು ದೇವರು ಹಾಗೂ ಮಾನವನ ನಡುವಿನ ಆಧ್ಯಾತ್ಮಿಕ ಮಾಧ್ಯಮವಾಗಿ ಕೆಲಸ ಮಾಡುತ್ತವೆ. ದೈವಕ್ಕೆ ತಪ್ಪಿ ನಡೆದ್ರೆ, ದೈವ ಸಿಟ್ಟಾದ್ರೆ ಯಾರೇ ಇದ್ರೂ ಅವರಿಗೆ ಉಳಿಗಾಲವಿಲ್ಲ ಅನ್ನೋದು ಜನರ ನಂಬಿಕೆ. ಈ ಬಗ್ಗೆ ನೀವು ಕಾಂತಾರ ಚಿತ್ರದಲ್ಲೂ ನೋಡಿರಬಹುದು. ಅಲ್ಲೂ ಕೂಡ ವಿಲನ್ ದೈವಕ್ಕೆ ವಿರುದ್ಧವಾಗಿ ನಡೆದಾಗ ಮೆಟ್ಟಿಲುಗಳ ಮೇಲೆ ರಕ್ತ ಕಾರ್ಕೊಂಡು ಸಾಯ್ತಾನೆ. ಹೀಗೆ ಅಷ್ಟು ಪವರ್ಫುಲ್ ಈ ತುಳುನಾಡಿನ ದೈವಗಳು. ಇನ್ನು ಭೂತ ಕೋಲ ನೇಮ ಮಾಡಿಸ್ಬೇಕು ಅಂದ್ರೆ ತುಂಬಾ ಎಚ್ಚರಿಕೆ ತಗೊಂಡು ಮಾಡಬೇಕು. ಅಂಥದ್ರಲ್ಲಿ ಮಂಗಳೂರಲ್ಲಿ ನಡೆದ ಒಂದು ಪ್ರಸಂಗ ಎಲ್ಲೆಡೆ ಚರ್ಚೆ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಕುಂಪಲ ಬಳಿಯ ಕನೀರು ತೋಟ ಎಂಬಲ್ಲಿ ದೈವಾರಾಧನೆ ಸಂದರ್ಭ ದೈವ ಕೋಪಗೊಂಡಿರುವ ಘಟನೆ ನಡೆದಿದೆ. ದೈವ ಮಾಡುವ ಸ್ಥಳ ಶುದ್ಧವಾಗಿಲ್ಲ, ಗಲೀಜಾಗಿದೆ ಅಂತ ದೈವ ಸಿಟ್ಟಾಗಿದೆ. ಇಲ್ಲಿನ ಕಸ ಕಡ್ಡಿ ತ್ಯಾಜ್ಯವನ್ನ ಕಂಡು vaidyanatha daiva ಕೆಂಡಾಮಂಡಲವಾಗಿದೆ. ಜೊತೆಗೆ ದೈವಾರಾಧನೆಯ ಆಯೋಜಕರಿಗೆ ಖಡಕ್ ಸೂಚನೆಗಳನ್ನೂ ಕೊಟ್ಟಿದೆ. ಕಸ ಎಲ್ಲ ಕ್ಲೀನ್ ಮಾಡಿ ಶುಚಿತ್ವವನ್ನ ಕಾಪಾಡದೆ ಹೋದ್ರೆ ವಲಸರಿ ಹೋಗಲ್ಲ ಅಂತ ಹೇಳಿದೆ. ಹಾಗಾದ್ರೆ ಏನಿದು ಘಟನೆ? ದೈವ ಇಷ್ಟೊಂದು ಕೋಪಗೊಂಡಿದ್ದು ಯಾಕೆ? ವಿಷಯ ಏನಂದ್ರೆ, ಮಂಗಳೂರಿನ ತೊಕ್ಕೊಟ್ಟು ಕಂಪಲ ಬಳಿಯ ಕನೀರು ತೋಟದಲ್ಲಿ ಮಲಯಾಳ ಚಾಮುಂಡಿ ದೈವದ ಕಟ್ಟೆ ಜಾತ್ರೆ ಬುಧವಾರ ಅಂದ್ರೆ ಡಿಸೆಂಬರ್ 25ಕ್ಕೆ ನಡೆದಿತ್ತು. ರಾತ್ರಿ vaidyanatha daiva ದ ನೇಮ ಹಾಗೂ ವಲಸರಿ ಸೇವೆ ಇತ್ತು. ವಲಸರಿ ಅಂದ್ರೆ ದೈವದ ಸವಾರಿ ಎಂದರ್ಥ ಆಗಿದೆ. ವಲಸರಿ ಅಂದ್ರೆ ದೈವ ಕಟ್ಟಿದ ನರ್ತಕ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ನರ್ತನದ ಮೂಲಕ ಸಾಗುವುದು ಎಂದರ್ಥ. ದೈವದ ಆವೇಶವಾಗಿ ಅಣಿಯೇರಿ ನೇಮ ನಡೆದು ಇನ್ನೇನು ವಲಸರಿ ಹೊರಡಬೇಕು ಅನ್ನುವಾಗ ವೈದ್ಯನಾಥ ದೈವವು ಆಡಳಿತ ಮಂಡಳಿಯ ಮೇಲೆ ಕೆಂಡಾಮಂಡಲವಾಯಿತು.
ಇದಕ್ಕೆ ಕಾರಣ ನೇಮ ನಡೆಯುವ ಗದ್ದೆಯಲ್ಲಿ ಬಿದ್ದಿದ್ದ ತ್ಯಾಜ್ಯದ ರಾಶಿ. ದೈವದ ನೇಮ ಹಾಗೂ ವಲಸರಿ ಹೊರಡುವ ಜಾಗವನ್ನ ದೇವಸ್ಥಾನದ ಆಡಳಿತ ಮಂಡಳಿ ಕ್ಲೀನ್ ಮಾಡಿಸದೆ ಗಬ್ಬೆದ್ದು ಹೋಗಿತ್ತು. ಐಸ್ ಕ್ರೀಮ್ ಕಪ್ ಇನ್ನಿತರ ಕಸ ಕಡ್ಡಿಯ ರಾಶಿ ಬಿದ್ದಿತ್ತು. ಆಡಳಿತ ಮಂಡಳಿ ಈ ಬಗ್ಗೆ ಗಮನ ಕೊಟ್ಟಿರಲಿಲ್ಲ. ಕನೀರು ತೋಟದಲ್ಲಿ ತುಂಬಾ ಇಕ್ಕಟ್ಟಾದ ಜಾಗದಲ್ಲಿ ಈ ಜಾತ್ರೆ ನಡೀತಾ ಇತ್ತು. ಗದ್ದೆಯಲ್ಲೇ ಸಂತೆ ಅಂಗಡಿಗಳು ವ್ಯಾಪಾರ ನಡೆಸ್ತಾ ಇದ್ರು. ಹೀಗಾಗಿ ಇಲ್ಲಿಗೆ ಬಂದ ಭಕ್ತರು ಐಸ್ ಕ್ರೀಮ್ ಅದು ಇದು ಸಿಕ್ಕಿದ್ದೆಲ್ಲ ತಿಂದು ಅದೆಲ್ಲದರ ಕವರ್ಗಳನ್ನ, ರ್ಯಾಪರ್ಗಳನ್ನ ಅಲ್ಲೇ ಕೆಳಗೆ ಹಾಕಿ ಗಲೀಜು ಮಾಡಿಟ್ಟಿದ್ರು. ಇಲ್ಲಿ ಒಂದು ಮಾತನ್ನ ಹೇಳಬೇಕು, ಅದೇನಂದ್ರೆ ದೇವಸ್ಥಾನ ಆಡಳಿತ ಮಂಡಳಿ ಇಲ್ಲಿ ಕಸ ಹಾಕಬೇಡಿ ಅಂತ ದೊಡ್ಡದಾಗಿ ರೆಡ್ ಅಕ್ಷರದಲ್ಲಿ ಬರೆದು ಬೋರ್ಡ್ ಕೂಡ ಹಾಕಿತ್ತು. ಆದರೆ ಇದನ್ನ ನೋಡಿದ ಮೇಲೂ ಭಕ್ತರು ಇದರ ಕಡೆ ಗಮನ ಕೊಡದೆ ಕಸವನ್ನ ಅಲ್ಲಲ್ಲೇ ಹಾಕಿ ಮಜಾ ಮಾಡ್ತಿದ್ರು. ಆಗ ಕೋಪಗೊಂಡ ದೈವ ಇದೇನ್ ವಲಸರಿಯ ಗದ್ದೆಯೋ ಅಥವಾ ಸಂತೆ ಗದ್ದೆಯೋ ಅಂತ ಪ್ರಶ್ನೆ ಮಾಡಿದೆ. ನಾನು ಎಂಜಲು ತುಳಿದು ವಲಸರಿ ಹೋಗ್ಬೇಕೇ ಅಂತ ಪ್ರಶ್ನೆ ಮಾಡಿದೆ. ದೀಪದ ದಳಿಯಲ್ಲಿ ಇರುವ ಸಂತೆ ತೆಗೆಯದೆ ವಲಸರಿ ಇಳಿಯೋಲ್ಲ ಅಂತ vaidyanatha daiva ಕೋಪದಲ್ಲಿ ನುಡಿದಿದೆ. ಹೇಗ್ ಆಗ್ಬೇಕೋ ಹಾಗೇ ಆಗ್ಬೇಕು, ಹೇಗೋ ಆದ್ರೆ ಆಯ್ತು ಅನ್ನೋದು ಉಚಿತವಲ್ಲ. ನಾನು ಮಾಯದಲ್ಲಿ ಹೇಗೋ ವಲಸರಿ ಹೋಗ್ತೇನೆ, ಎಂಜಲು ತುಳಿದು ಹೋದ್ರೆ ಅದರಿಂದ ಕೇಡುಂಟಾದರೆ ನಿಮಗೆ, ಅದಕ್ಕಾಗಿ ಎಚ್ಚರಿಸ್ತಾ ಇದ್ದೇನೆ ಅಂತ vaidyanatha daiva ಆವೇಶದಲ್ಲಿ ನುಡಿದಿದೆ. ಸದ್ಯ ದೈವದ ಕೋಪಾವೇಶದ ನುಡಿ ವಿಡಿಯೋ ವೈರಲ್ ಆಗಿದೆ. ದೈವದ ಪ್ರಕೃತಿಯ ಮೇಲಿನ ಕಾಳಜಿಗೆ ತಕ್ಷಣ ಎಚ್ಚೆತ್ತ ಆಡಳಿತ ಮಂಡಳಿ ದೈವ ಸಾಗುವ ದಾರಿಯನ್ನ ಶುಚಿಗೊಳಿಸಿತು. ಅಂದ್ರೆ ದೈವ ಹೇಳಿದ ತಕ್ಷಣ ದೇವಸ್ಥಾನದ ಆಡಳಿತ ಮಂಡಳಿ ಕಸವೆಲ್ಲ ಕ್ಲೀನ್ ಮಾಡಿಸಿ ವಲಸರಿ ಹೊರಡುವ ಬದಿಯಲ್ಲಿದ್ದ ಸಂತೆಯನ್ನ ಖಾಲಿ ಮಾಡಿಸಿದ ನಂತರ ವಲಸರಿ ಅಲ್ಲಿಂದ ಹೊರಟಿತು ಎನ್ನಲಾಗಿದೆ. ಒಟ್ನಲ್ಲಿ ದೈವ ಹೇಳಿದ ಮೇಲೆ ಆದರೂ ಜನರು ಶುಚಿತ್ವದ ಕಡೆ ಗಮನ ಕೊಟ್ಟಿದ್ದಾರೆ. ಈ ಮೂಲಕ ಮನುಷ್ಯನಿಗೆ ದೈವವೇ ಬಂದು ಪಾಠ ಕಲಿಸಿ ಹೋಗಿದೆ ಅಂದ್ರೆ ತಪ್ಪಾಗಲ್ಲ. ಏನೇ ಆಗಲಿ, ದೈವದ ಮಾತಿನಿಂದ ದೇವಸ್ಥಾನದ ಆಡಳಿತ ಮಂಡಳಿಗೆ ಫುಲ್ ಟೆನ್ಷನ್ ಆಗೋಗಿತ್ತು ಅನ್ನೋದಂತೂ ನಿಜ. ಇನ್ನು ಕರಾವಳಿಯಲ್ಲಿ ದೈವಾರಾಧನೆ ಮತ್ತು ಪ್ರಕೃತಿಯ ಆರಾಧನೆ ಜೊತೆ ಜೊತೆಯಾಗಿ ನಡೆಯುತ್ತೆ. ಪ್ರಕೃತಿಯನ್ನೇ ಇಲ್ಲಿ ದೇವರು, ದೈವ ಅಂತ ನಂಬುವ ಹಲವಾರು ಸಂಪ್ರದಾಯ ಪದ್ಧತಿಗಳು ಕರಾವಳಿ ಭಾಗದಲ್ಲಿದೆ. ಈ ಪ್ರಕೃತಿಯನ್ನ ಹಾಳು ಮಾಡಿದ್ರೆ ದೈವಗಳು ಕೂಡ ಮುನಿಸಿಕೊಳ್ತವೆ ಅನ್ನೋದಕ್ಕೆ ಇದೊಂದು ನೈಜ ಉದಾಹರಣೆ. ದಾರಿ ಶುಚಿಗೊಂಡ ಬಳಿಕ ವೈದ್ಯನಾಥ ದೈವವು ತನ್ನ ವರ್ಷಂಪ್ರತಿ ನಡೆಯುವ ವಲಸರಿಯನ್ನ ನೆರವೇರಿಸಿದೆ. ಇನ್ನು ಈ ಬಗ್ಗೆ ಕೆಲ ಭಕ್ತರು ಮಾತಾಡಿದ್ದು, ನಮ್ಮ ಜೀವನದಲ್ಲೇ ಫಸ್ಟ್ ಟೈಮ್ ನಾವು ಹೀಗೆ ನೋಡ್ತಾ ಇರೋದು, ಯಾವತ್ತೂ ಇಂಥ ಘಟನೆ ನಡೆದಿರಲಿಲ್ಲ. ದೈವವೇ ಬಂದು ನಮಗೆ ಶುಚಿತ್ವದ ಬಗ್ಗೆ ಹೇಳಿದೆ, ಪ್ರಕೃತಿಯ ಬಗ್ಗೆ ಪಾಠ ಮಾಡಿದೆ. ಅಂದರೆ ನಾವು ನಮ್ಮ ಭೂಮಿಯನ್ನ ಎಷ್ಟು ಹಾಳು ಮಾಡ್ತಾ ಇದ್ದೀವಿ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಅದಕ್ಕೆ ಇನ್ನಾದರೂ ನಾವು ಮನುಷ್ಯರು ಎಚ್ಚೆತ್ತುಕೊಂಡು ನಮ್ಮ ಪ್ರಕೃತಿಯನ್ನ ಸ್ವಚ್ಛವಾಗಿಟ್ಟುಕೊಂಡು ಉಳಿಸಿಕೊಳ್ಬೇಕಾಗಿದೆ. ಇಲ್ಲಾಂದ್ರೆ ದೈವಗಳು ಬಂದ್ರೆ ಮುಂದೈತೆ ಮಾರಿ ಹಬ್ಬ ಅಂತ ಹೇಳ್ತಾ ಇದ್ದಾರೆ.
ಅತ ಮಡೆ ದೊಂಕೊಂದು ಕಾರ್ತಡಿ ಎಂಚಿನ ಏರ್ತಕ್ಕ ದಿನ ದಾದ ಸಂಗತಿ ಗೊತ್ತುಂಡ ಗೊತ್ತು ಚತ್ತ ದೈವಳಿಗೆ ಎಂಕ್ಲೆಗೋಲ ಬೋಡ ಮಲ್ಪುಂಡ ನಿರ್ಮಲ ಮಲ್ಪುಂಡ ಮಾತ್ರ ಕಟ್ಟಿ ತಪ್ಪು ನಾವು ನರಮಾನಿ ಆವಡ ಯಾನು ಎಚ್ಚರಿಕೆ ಕೊರಡ ಐನ ಧರ್ಮ ಎಲ್ಲದ ದಿನ ಯಾನು ಎಚ್ಚರಿಕೆ ಕೊರ್ಚಿಂದ ದೈವಾದ್ಲ ನುಡೀಚಿ ಅತ ಆ ಆಂಡ ಎನ್ನ ಮಾಯದ ಕಟ್ಲೆಗಂದಾಚಾರ ಕೊಡಿಯಟ್ಟಿ ಗೊತ್ತು ಅದ ಎಂಚಲ ಅಂದು ಮಲ್ಪುನ ಇಂಚನೆ ಎಂದು ಮಲ್ಪುನ ಇಚ್ಚಿಂಡ ಎಂಕ್ಲೇ ಬಡ್ಚಿ ಎಂಕ್ಲು ಮಾಯದ ವಲಸರಿ ಏಪಲ ಬೋಪ ಅದೇ ಆವಡ್ ಒಂದು ಪತ್ನಿ ಸಂದುಲ ಪತ್ನಿ.